ಬೆಂಗಳೂರಿಂದ ಒಬ್ಬರು ಡ್ರೈವರ್ ಬಂದಿದ್ರು. ನಮ್ಮ ಮಲೆನಾಡಲ್ಲಿ ದೆವ್ವ ಇದೆ, ಅದರಲ್ಲೂ ನಮ್ಮ ಬಾಳೆಹೊನ್ನೂರ ಹತ್ರ ಎಲೆಕಲ್ಲು ಇದೆಯಲ್ಲ, ಅಲ್ಲಿ ಆ ಟ್ಯಾಕ್ಸಿ ಡ್ರೈವರ್ ಒಬ್ಬರು ದೆವ್ವ ಇದೆ ಅಂತ ಹೇಳ್ಬಿಟ್ಟು ಹೇಳಿದರು. ಬಟ್ ನಾವು ಇರ್ಬೋದೇನೋ, ಏನೋ ಬೆಳ್ಳಿಗೇನೋ ನಿಂತಿತ್ತು ಅಂತ ಹೇಳ್ಬಿಟ್ಟು. ಬಟ್ ನಮಗೆ ಇವತ್ತು ಅದು ಕಾಣಿಸ್ತು ಬೆಳ್ಳಗಿರೋದು. ಅಂದರೆ ನಿನ್ನೆ ಮೊನ್ನೆ ಬಂದಿರೋ ಡ್ರೈವರ್ ಇದನ್ನು ಹೇಳಿದ್ದು, ಬೆಳ್ಳಿಗಿರೋದು ಏನೋ ಕಾಣಿಸ್ತು ಸರ್, ರಾತ್ರಿ 12 ಗಂಟೆ ಆಗಿತ್ತು, ಭಯ ಬಿದ್ದುಬಿಟ್ಟೆ ಸರ್, ಜ್ವರ ಬಂದ್ಬಿಟ್ಟು ಸರ್ ಅಂತ ಹೇಳಿದರು. ಬಟ್ ಇವತ್ತು ನಾವು ಆ ದೆವ್ವನ ನೋಡ್ತಾ ಇದ್ದೀವಿ, ಹತ್ರಕ್ಕೆ ಹೋಗ್ತಾ ಇದ್ದೀವಿ. ನಾವು ಇವತ್ತು ಕರ್ಕೊಂಡು ಹೋಗ್ತಿದ್ದೀವಿ ನೋಡಿ, ಕಣ್ಬಿಡುತ್ತೀಗ. ಓಕೆ, ಇದನ್ನ ನೋಡಿಬಿಟ್ಟು ಡ್ರೈವರು ದೆವ್ವ ಅಂದ್ಕೊಂಡಿದ್ದಾರೆ. ಅದನ್ನು ನೋಡಿ ನಮಗೂ ಫೋನ್ ಮಾಡಿದ್ದಾರೆ. ಮತ್ತು ಇನ್ನೊಂದು, ಅಲ್ಲಿ ಬೆಂಗಳೂರಿಂದ ಬಂದ ಟ್ರಾವೆಲರ್ಸ್ ಹತ್ರ ಎಲ್ಲರ ಹತ್ರನೂ ಹೇಳಿದ್ದಾರೆ, ಹಿಂಗೆ ಕಾಣಿಸ್ತು ಹಿಂಗಿತ್ತು ಅಂತ ಹೇಳ್ಬಿಟ್ಟು. ಎಲ್ಲರೂ ಭಯ ಬಿದ್ದಿದ್ರು. ಬಟ್ ನಮ್ಮ ರಸ್ತೆ ಬದಿಗಳಲ್ಲಿ ಈ ಥರ ಏನು ಬೊಂಬೆಗಳು ಗೊಂಬೆಗಳನ್ನು ಇಡೋದು ಕಾಮನ್. ಅದು ಮಾರಿ ಹೊಡೆಯೋದು, ಊರಿಂದ ಊರಿಗೆ ಮಾರಿ ಹೊಡೆಯೋದು ಅಂತಾರೆ. ಆ ಒಂದು ಕಾನ್ಸೆಪ್ಟ್ ಇಲ್ಲಿದೆ. ಅಂದರೆ ಅದೊಂದು ಪದ್ಧತಿ ಅವಾಗಿಂದ ನಡೀತಾ ಬರ್ತಾ ಇದೆ, ಊರಿಂದ ಊರಿಗೆ ಮಾರಿ ಹೊಡೆಯೋದು. ಅದು ಈ ಥರ ಬೊಂಬೆಗಳನ್ನ ಇಟ್ಟಿರ್ತಾರೆ. ಯಾರೂ ಕೂಡ ಭಯ ಪಡುವ ಅವಶ್ಯಕತೆ ಇಲ್ಲ, ಭಯ ಪಡಬೇಡಿ. ಉದ್ದಕ್ಕೂ ಇರುತ್ತೆ, ನೀವು ಇಲ್ಲಿಯೇ ಮಾತ್ರ ಅಲ್ಲ, ನಮ್ಮ ಮಲೆನಾಡು ಭಾಗ ಮತ್ತು ಈ ಆಗುಂಬೆ ಸುತ್ತಮುತ್ತ ಹೆಚ್ಚಾಗಿ ಕಾಣಕ್ಕೆ ಸಿಗುತ್ತೆ. ಭಯ ಪಡುವ ಅವಶ್ಯಕತೆ ಇಲ್ಲ, ಇದು ಬೊಂಬೆ, ದೆವ್ವ ಅಲ್ಲ. ಹಾಗೆ ಇಲ್ಲೂ ಮುಂದೆ ಕೂಡ ಇದೆ. ಇದು ನಮ್ಮ ಚಿಕ್ಕಮಗಳೂರಿಂದ ಬರಬೇಕಾದ್ರೆ ಈ ಕಡೆ ಎಲೆಕಲ್ಲು ಅಂತ ಹೇಳ್ಬಿಟ್ಟು ಈ ಭಾಗದಲ್ಲೇ ಜಾಸ್ತಿ ದೆವ್ವ ಭೂತಗಳನ್ನ ನೋಡಿದೀವಿ ಅಂತ ಹೇಳ್ಬಿಟ್ಟು ನಮಗೆ ಹೇಳ್ತಾ ಇರ್ತಾರೆ. ಇಲ್ಲಿ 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 ಒಳಗೆ ಒಂದು ನಿಮಿಷ, ಇಲ್ಲೇನಾದರೂ ಕಾಣಿಸ್ತಂದ್ರೆ ಅಯ್ಯೋ ದೆವ್ವ ಅಂತ. ಅಲ್ಲಿ ಯಾರೋ ಇಬ್ರು ಇದ್ರು ಸರ್ ದೆವ್ವಗಳು, ಅಲ್ಲೇನೋ ಎರಡು ಇತ್ತು ಸರ್, ಬೆಳ್ಳಿ ಕಾಣಿಸ್ತು ಸರ್. ಏನೂ ಅಲ್ಲ, ಗೊಂಬೆಗಳು. ಓಕೆ, ಧನ್ಯವಾದ.